ಎಲ್ರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಸುಧಾಕರ್ ಮೇಲೆ ಬಂದಿರತಕ್ಕಂಥ ಆರೋಪದ ವಿಚಾರವಾಗಿ ನೆಲಮಂಗಲ ತಾಲೂಕು ವತಿಯಿಂದ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿ ಇರ್ತಕ್ಕಂಥ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಗರಸಭಾ ಸದಸ್ಯರುಗಳು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೂ ಕೂಡ ನಾನು ಆತ್ಮೀಯದ ಸ್ವಾಗತವನ್ನು ಕೋರ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವ್ರಿಗೂ ಕೂಡ ನಾನು ಪ್ರೀತಿಯಿಂದ ತಮ್ಮೆಲ್ಲರನ್ನೂ ಕೂಡ ಸ್ವಾಗತವನ್ನು ಕೋರ್ಲಿಕ್ಕೆ ಬಯಸ್ತೀನಿ. ನಿನ್ನೆ ಏನೋ ಸುಮಾರು ಮೂರು ನಾಲ್ಕು ದಿನಗಳಿಂದ ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ ಯಾರೂ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಯಾವ ರಾಜಕಾರಣಿ ಮೇಲೂ ಕೂಡ ಆಪಾದನೆ ಬಂದಿಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ ಬಿಟ್ಟರೆ ಬಿ ಜೆ ಪಿಯವ್ರು ಮಾತ್ರ ಭ್ರಷ್ಟರು ಅಂತಕ್ಕಂಥದ್ರಲ್ಲಿ ಕಾಂಗ್ರೆಸ್ನವ್ರೇನು ಬಿಂಬಿಸಿಕೊಳ್ತವ್ರೆ, ಅದ್ರ ವಿರುದ್ಧ ಮಾತಾಡಬೇಕಾಗ್ತದೆ. ಇವತ್ತೇನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಸರ್ಕಾರದ ಬಚ್ಚದ ಮನೆ ಆಗೈತೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಯಾರೋ ಒಬ್ಬ ವ್ಯಕ್ತಿ ಮೇಲೆ ಆರೋಪ ಬಂದ ಮೇಲೆ ಅದು ಸರಿನಾ ತಪ್ಪ ಏನು ಮಾಡೋದು ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಲೋಕಸಭಾ ಸಂಸದರ ಮೇಲೆ ಏಕಾಏಕಿ ಅವರೆಲ್ಲೂ ಕೂಡ ಯಾವ ಡೆತ್ ನೋಟಲ್ಲಾಗಲಿ ನಾಗೇಶ್ ಮತ್ತು ಮಂಜುನಾಥ್ ಜೊತೆ ಅವನು ಏನು ಬಾಬು ಅಂತಕ್ಕಂಥ ಒಬ್ಬ ವ್ಯಕ್ತಿ ಸತ್ತಿರ್ತಕ್ಕಂಥವನು ಎಲ್ಲೇ ಮಾತಾಡಬೇಕಾದ್ರೂ ಕೂಡ ನಾಗೇಶು ಸಾವಿರ ಹೇಳ್ತಾನೆ, ಮಂಜುನಾಥ್ ಕೂಡ ಸಾವಿರ ಹೇಳ್ತಾನೆ. ನನಗೆ ರಾಜ್ಯದ ಮುಖ್ಯಮಂತ್ರಿಗಳು ಗೊತ್ತು, ರಾಜ್ಯದ ಮಂತ್ರಿಗಳು ಗೊತ್ತು, ನನಗೆ ಪ್ರಧಾನಮಂತ್ರಿಗಳು ಗೊತ್ತು ಅಂತ ಸಾವಿರ ಹೇಳ್ಬೇಕಾದ್ರೆ ನಂಬಿರ್ತಕ್ಕಂಥವನು ಹೆಂಗಿರಬೇಕು? ಅವನು ನಾನಾಗಾರೆ ಮುಖ್ಯಮಂತ್ರಿ ಹೆಸರು ಹೇಳ್ತೀನಿ, ಯಾರು ಬಂದು ಕಾಸು ಕೊಡಲಿ, ನಾನು ಸಚಿವರ ಹೆಸರು ಹೇಳ್ತೀನಿ, ನನಗೆ ಯಾರು ಬಂದು ಕಮಿಟ್ಮೆಂಟ್ ಆಗಲಿ ನೋಡೋ. ಹಾಗಾದರೆ ಸಂಸದರ ಹೆಸರು ಹೇಳ್ಬಿಟ್ನಂತೆ, ಇವನು ತಗೊಂಡೋಗಿ ಇನ್ನೊಬ್ಬಕ್ಕೆ ದುಡ್ಡು ಕೊಟ್ಬಿಟ್ನಂತೆ. ಎಷ್ಟು ಮಟ್ಟ ಸರಿ ಇದು? ಡೆತ್ ನೋಟಲ್ಲಿ ಆತ ಎಲ್ಲೂ ಕೂಡ ಒಂದು ಕಡೆ ಬರೀತಾನೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಎಮ್ ಎಲ್ ಎ ಅಂತ ಬರೀತಾನೆ, ಇನ್ನೊಂದು ಕಡೆ ಬರೀತಾನೆ ಲೋಕಸಭಾ ಸಂಸದ ಮಾಜಿ ಶಾಸಕರು, ಮಲ್ಲ ಮಾಜಿ ಸಚಿವರು, ಮಾಜಿ ಆರೋಗ್ಯ ಸಚಿವರು ಅಂತೇಳಿ. ಯಾಕೆ ಈಗಿರ್ತಕ್ಕಂಥ ಚಿಂತಾಮಣಿಲೂ ಕೂಡ ಸುಧಾಕರ್ ಅಂತ ಹೆಸರಿಟ್ಕೊಂಡವರಲ್ಲ, ಯಾಕೆ ಅವರೇ ಆಗಿರಬಾರ್ದು? ಈ ಸುಧಾಕರ್ ಅಂತ ಹೆಂಗೆ ಹೇಳ್ತೀರಿ ನೀವು? ನಿಮ್ಮ ಸಚಿವರು ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರದ ಸಚಿವರು, ಸಚಿವರ ಹತ್ರಕ್ಕೆ ಒಬ್ಬ ಕೆಲಸ ಕೊಡಿಸಿ ಅಂತೇಳಿ ನಮ್ಮ ಸಂಸದರು, ನಮ್ಮ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಹೆಂಗೆ ಕೆಲಸ ಕೊಡಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾರೆ? ಪೊಲೀಸ್ ಇಲಾಖೆ ಕಾನೂನು ಇರ್ತಕ್ಕಂಥ ಬಡವನಾಗಲಿ, ಬಲ್ಲಿಗನಾಗಲಿ, ಶ್ರೀಮಂತನಾಗಲಿ, ರಾಜಕಾರಣಿ ಆಗಲಿ, ಯಾರೇ ಆಗಿರಲಿ ಸತ್ಯಾಸತ್ಯತೆಯನ್ನು ಬೆಳಕಿಗೆ ತರಬೇಕು ಅಂತಕ್ಕಂಥದ್ದೇ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ. ಯಾರಪ್ಪ ಆತ ಸತ್ತ ತಕ್ಷಣ ಒಂದು ದಿವಸ ಬಿಫೋರ್ ಒನ್ ಡೇ ಚಿಕ್ಕಬಳ್ಳಾಪುರಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಆತನ ಡೆತ್ ನೋಟ್ ಹರಿದಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಎಸ್ ಪಿ ಸಾಹೇಬ್ರು ಏನು ಮಾಡ್ತಾಯಿದ್ರು, ಇನ್ಸ್ಪೆಕ್ಟರ್ಗಳು ಏನು ಮಾಡ್ತಾಯಿದ್ರು, ಯಾರು ಬೇಡ ಆಯ್ತು, ಅವ್ರು ಯಾರು ಬೇಡ ಇರಲಿ, ಅವ್ರಿಗೇನೋ ಗೊತ್ತಿಲ್ಲ ನಡೆದೈತೆ. ಅವ್ರ ಕುಟುಂಬದವ್ರು ಏನು ಮಾಡ್ತಾಯಿದ್ರು, ಒಬ್ಬ ಮನೆ ಮಗ ಸಾಯ್ತಾನೆ ಅಂತಕ್ಕಂಥ ಡೆತ್ ನೋಟ್ ಬರೆದ್ರೂ ಕೂಡ ನೀವು ಅವನ್ನ ತಡೆಯಂತ ಪ್ರಯತ್ನ ಮಾಡಲಿಲ್ಲ ಅಂತಂದರೆ ಇದರಿಂದ ಯಾರು ಕೈವಾಡ ಐತೆ?
ನಾನು ಎಲ್ಲಿ ನೋವಾಗ್ತಾ ಇರ್ತಕ್ಕಂಥದ್ದು ಅಂದರೆ, ಲೋಕಸಭಾ ಸಂಸದರ ಮೇಲೆ ಇಷ್ಟೊಂದು ಗಂಭೀರವಾದ ಆರೋಪ ಬಂದ ಮೇಲೆ ಈ ರಾಜ್ಯದಲ್ಲಿರ್ತಕ್ಕಂಥ ನೂರ ಮೂವತ್ತಾರು ಕಾಂಗ್ರೆಸ್ ಕ್ಷೇತ್ರದ ಎಮ್ ಎಲ್ ಎಗಳು ಇಂಥ ಸಮಸ್ಯೆಗಳನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಕಾರ್ಯಕರ್ತರುಗಳು ಸಾವಿರಾರು ಎದುರಿಸ್ತಾವ್ರೆ. ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ಕೊಟ್ಟಿದ್ದ ಮರುಕ್ಷಣವೇ ಕಾರ್ಯಕರ್ತರ ಮೇಲೆ ಎಫ್ I R ಆಗ್ತೈತೆ. ಸಂಸದರನ್ನೇ ಬಿಟ್ಟಿಲ್ಲ ಅಂದಮೇಲೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎನ್ ಡಿ ಎ ಕಾರ್ಯಕರ್ತರನ್ನ ಯಾವ ರೀತಿ ಎದುರಿಸ್ತಾ ಇದ್ರ ನೀವು ಅಂತಕ್ಕಂಥ ನಾವು ಇವತ್ತು ಕೇಳಬೇಕಾಗ್ತದೆ. ನಾವು ಕಾನೂನು ಯುದ್ಧ ಮಾತಾಡ್ತಾ ಇಲ್ಲ ಇಲ್ಲಿ. ನಮ್ಮ ಸಂಸದರಿಗೂ ಅವ್ರಿಗೇನಾದ್ರು ಕೂಡ ಕಮಿಟ್ಮೆಂಟ್ ಲಿಂಕ್ ಇತ್ತು ನಂಗೆ ಎಫ್ I R ಅಲ್ಲಿ ಅರೆಸ್ಟ್ ಮಾಡಲಿ ಬೇಡ ಅನ್ನಕ್ಕೆ ಹೋಗಲ್ಲ. ಸಂಸದರು ಅಂತ ಹೆಸರು ಹೇಳ್ತಿದ್ದಂಗೆ ನಾವು ಅವ್ರ ಮೇಲೆ ಏಕಾಏಕಿ ಎಫ್ I R ಮಾಡ್ತೀರಾ ಅಂದರೆ ಆ ಕಂಪ್ಲೇಂಟಲ್ಲೂ ಕೂಡ ಒಂದು ಯೋಚನೆ ಮಾಡಬೇಕಾಗ್ತದೆ. ಎಲ್ಲೂ ಕೂಡ ಸುಧಾಕರ್ ಹೆಸರನ್ನ ಫಸ್ಟು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ಡೆತ್ ನೋಟಲ್ಲೂ ಕೂಡ ಸುಧಾಕರ್ ಹೆಸರು ಪ್ರಸ್ತು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ. ಎ ಒನ್ ಬಂದು ಮಂಜುನಾಥ್ ಇರ್ತಾನೆ, ಎ ಟು ಬಂದು ನಾಗೇಶ್ ಇರ್ತಾನೆ. ನೀವು ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಎ ಒನ್ನ ಹೆಂಗ್ರಿ ಮಾಡ್ತೀರಿ ಸಂಸದರ ಮೇಲೆ? ಲೋಕಸಭಾ ಸಂಸದರ ಮೇಲೆ ಎ ಒನ್ ಯಾವ ಯಾವ ಮಾನದಂಡದ ಮೇಲೆ ಅವ್ರ ಮೇಲೆ ಎ ಒನ್ ಮಾಡಿದ್ರಿ? ಎಲ್ಲಿ ಕಂಪ್ಲೇಂಟಲ್ಲಿ ನಿಮಗೆ ಸುಧಾಕರೇ ನೇರ ನೇರ ಇಂಟರ್ಫಿಯರ್ ಆಗೋರೆ ಅಂತೇಳಿ ಅವನ ಹೆಂಡತಿ ಶಿಲ್ಪಾ ಅಂತಕ್ಕಂಥ ಒಬ್ಬ ಮಹಿಳೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಎಲ್ಲಿ ಸಂಸದರ ಹೆಸರನ್ನ ಉಲ್ಲೇಖ ಮಾಡಿತ ಎಮ್ಮ? ಅವ್ರ ಮಾಧ್ಯಮದಲ್ಲಿ ಹೇಳ್ಬೇಕಾದ್ರೆ ಅಪ್ಪ ಇನ್ನೂ ಕೂಡ ಹಾಸ್ಪಿಟ್ಲಲ್ಲಿ ಇದ್ದ, ಅವ್ರ ಕುಟುಂಬದವ್ರು ಬಂದು ಮಾಧ್ಯಮಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸುಧಾಕರ್ಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ, ಸುಧಾಕರ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ.